ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವಜನರೇ, ಯೇಸು ಕ್ರಿಸ್ತನು ಯಾರು ಎಂಬುದಾಗಿ ಎರಡನೇ ಭಾಗವನ್ನು ನೋಡಿಕೊಳ್ಳೋಣ. ಮೊದಲನೇ ಭಾಗದಲ್ಲಿ ಯೇಸು ಕ್ರಿಸ್ತನ ವಿಷಯದಲ್ಲಿ ಕೆಲವೊಂದು ಸಂಗತಿಗಳನ್ನು ನಾವು ಅರ್ಥ ಮಾಡಿಕೊಂಡಿದ್ದೀವಿ. ಎರಡನೇ ಭಾಗದಲ್ಲಿ ಇನ್ನೂ ಸ್ವಲ್ಪ ಸಂಗತಿಗಳನ್ನು ನಾವು ನೋಡಿಕೊಳ್ಳುವಂಥವರಾಗಿರೋಣ. ಯಾಕೆಂಬುದಾಗಿ ನೋಡುವಂಥದ್ದಾದರೆ, ಯೇಸು ಕ್ರಿಸ್ತನ ವಿಷಯವಾಗಿ ಬಹಳಷ್ಟು ಜನ ಅವರಿಗೆ ಮನಸ್ಸಿಗೆ ತೋಚಿದಂಥ ರೀತಿಯಲ್ಲಿ ಅವರು ಮಾತನಾಡ್ತಾ ಇರುವಂಥ ಕಾರಣ ಒಂದು ಕ್ಲುಪ್ತವಾದಂಥ ಸತ್ಯವಾಗಿ ಇರುವಂಥ ನೇರವಾದಂಥ ಉತ್ತರವನ್ನು ಕೊಡಬೇಕನ್ನುವಂಥದ್ದಷ್ಟೇ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿರುವಂಥದ್ದು. ಬೇರೆ ಇನ್ಯಾವುದೇ ಒಂದು ವಿಷಯ ಇಲ್ಲ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಯೇಸು ಕ್ರಿಸ್ತನು ಆತನು ದೇವರ ಕುಮಾರನು ಅಂದ ಆ ಕ್ಷಣದಲ್ಲಿ, ಯಾಕೆಂದರೆ ಲೋಕದ ಕಾರ್ಯವು ಯಾವ ರೀತಿಯಾಗಿ ಅವರು ಯೋಚನೆ ಮಾಡ್ತಾರೆ ಜನಗಳು ಎಂಬುದಾಗಿ ನೋಡುವಂಥದ್ದಾದರೆ, ಏನೋ ದೇವರಿಗೆ ಹೆಂಡತಿ ಎನ್ನುವಂಥವನಿರ್ಬೋದು, ಅದಕ್ಕೆ ಆತನೇನು ಮಾಡಿದ್ದಾನೆ, ಮಗನಾಗಿ ಬಂದಿರ್ತಾನೆ ಎನ್ನುವಂಥದ್ದನ್ನು ಆಲೋಚನೆ ಮಾಡ್ತಾರೆ. ಯಾಕೆ ಅಂದರೆ ಎಲ್ಲರೂ ಕೂಡ ನಾವೆಲ್ಲರೂ ಅದೇ ರೀತಿಯಾಗಿ ತಿಳಿದುಕೊಂಡು ಅದೇ ರೀತಿಯಾಗಿ ಹೋಗ್ತಾನೇ ಇದ್ದೀವಿ. ದೇವರುಗಳಿಗೂ ಕೂಡ ಗಂಡ ಹೆಂಡತಿ ಎನ್ನುವಂಥ ಒಂದು ಬಾಂಧವ್ಯಗಳಿರುತ್ತೆ, ಸಂಬಂಧಗಳಿರುತ್ತೆ, ಕಾಮಕೋರಿಕೆಗಳಿರುತ್ತೆ ಎನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಂಡಿದ್ದೀವಿ. ಆದರೆ ಸ್ಪಷ್ಟವಾಗಿ ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕು, ಈ ಭೂಮಿ ಆಕಾಶಗಳನ್ನು ನಿರ್ಮಾಣ ಮಾಡಿರುವಂಥ ಆ ಒಂದು ಮಹಾ ಸರ್ವಶಕ್ತನಾದಂಥ ದೇವರಿಗೆ ಯಾವುದೇ ಅಂಥ ಒಂದು ಕೋರಿಕೆಗಳಿಲ್ಲ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಮತ್ತೆ ಈ ಒಂದು ಕಾಮಕೋರಿಕೆಗಳು ಎನ್ನುವಂಥದ್ದು ಶರೀರಕ್ಕೆ ಬರುತ್ತೆ, ಇದು ಆತ್ಮಕ್ಕೆ, ಆತ್ಮದ ಮೂಲಕವಾಗಿ ಇದನ್ನು ಮಾಡೋದಕ್ಕೆ ಆಗಲ್ಲ. ಒಂದು ವೇಳೆ ಇದು ಕಾರ್ಯರೂಪಕ್ಕೆ ಬರಬೇಕಂದ್ರೆ ಇದನ್ನ ದೈಹಿಕವಾಗಿ ಅದನ್ನು ನಡೆಸಬೇಕಂದ್ರೆ ಶರೀರ ಎನ್ನುವಂಥದ್ದು ಇದ್ರೇನೆ. ದೇವರ ವಿಚಾರದಲ್ಲಿ ನೋಡಿದ್ರೆ ಯೋಹಾನ್ ಸುವಾರ್ತೆ 4:24 ದೇವರು ಆತ್ಮಸ್ವರೂಪನೆಂಬುದಾಗಿ ಹೇಳುತ್ತೆ. ಅಂದರೆ ದೇವರಿಗೆ ಶರೀರ ಇಲ್ವಾ? ಇಲ್ಲ. ದೇವರಿಗೆ ಶರೀರ ಇಲ್ದಲೇ ಇದ್ದಾಗ ಯಾವ ರೀತಿಯಾಗಿ ಆತನು ಕಾಮದ ಕಾರ್ಯಗಳಲ್ಲಿ ತೊಡಗೋದಕ್ಕಾಗುತ್ತೆ? ಸಾಧ್ಯವಿಲ್ಲ. ಇದೆಲ್ಲವೂ ಕೂಡ ತಪ್ಪು. ಅಂದರೆ ಈಗ ಆ ರೀತಿಯಾಗಿ ಆತನಿದ್ರೆ ಮತ್ತೆ ಯಾವ ರೀತಿಯಾಗಿ ಆತನು ಕ್ರಿಸ್ತನು ಬಂದ, ಯಾವ ರೀತಿಯಾಗಿ ಆತನು ದೇವರಿಗೆ ಮಗನಾಗ್ತಾನೆ ಅಂದರೆ, ಇವತ್ತಿಗೆ ನಾವೆಲ್ಲರೂ ಕೂಡ ದೇವರ ಮಕ್ಕಳು. ನಾವೆಲ್ಲರೂ ಈ ಪ್ರಪಂಚದಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಆ ಸರ್ವ ಸೃಷ್ಟಿಕರ್ತನ, ಆ ಸರ್ವೇಶ್ವರನ ಮಕ್ಕಳು ನಾವೆಲ್ಲ. ನಾವೆಲ್ಲ ಯಾವ ರೀತಿಯಾಗಿ ಬಂದಿದ್ದೀವಿ? ಈ ಒಂದು ತಂದೆ ತಾಯಿಗಳ ಒಂದು ಕೂಡುವಿಕೆಯಿಂದ ಬಂದಿದ್ದೀವಿ. ಅಂದರೆ ಇವರು ಕೂಡಿರೋದ್ರಿಂದನೇ ನಾವು ಏನೋ ಇವತ್ತೇ ನಾವು ಜನಿಸಿದ್ದೀವಿ, ಇವರು ಕೂಡಿದ ಆ ಕ್ಷಣದಲ್ಲೇ ನಾವು ಉದ್ಭವ ಆಗಿದ್ದೀವಿ ಎನ್ನುವಂಥ ಮಾತು ಸುಳ್ಳು. ಯಾಕೆ ಅಂದರೆ ಇವರು ಕೂಡಿದ ಕ್ಷಣಕ್ಕೇನೆ ನಾವು ಅಲ್ಲಿ ಸೃಷ್ಟಿಯಾಗಿದ್ದೀವಿ ಎನ್ನುವಂಥ ಮಾತು ಯಾಕೆ ಸುಳ್ಳಾಗುತ್ತೆ ಅಂದರೆ, ನಾವು ಆವತ್ತು ಸೃಷ್ಟಿಯಾಗಿರುವಂಥವರಲ್ಲ. ನಾವೆಲ್ಲರೂ ಭೂಮಿ ಆಕಾಶಗಳ ನಿರ್ಮಾಣವಾಗೋದಕ್ಕಿಂತ ಮುಂಚಿತವಾಗಿಲೇನೆ ಆತ್ಮ ರೂಪದಲ್ಲಿ ದೇವರಲ್ಲಿ ಇದ್ದಂಥವರು. ಆ ದೇವರಲ್ಲಿ ಇದ್ದಂಥವರು ನಾವೆಲ್ಲರೂ ಕೂಡ ಆ ಒಂದು ಮೊದಲನೇ ಮನುಷ್ಯನಾದಂಥ ಆದಾಮನ ಗರ್ಭದಲ್ಲಿ ಬಂದಿದ್ದೀವಿ. ಆತನ ಗರ್ಭದಲ್ಲಿ ಬಂದಾದ್ಮೇಲೆ ಆತನ ತರುವಾಯ ಆತನ ತರುವಾಯ ಒಂದೊಂದು ಕೆಲವೊಂದು ಗರ್ಭಗಳನ್ನು ದಾಟಿಕೊಂಡು ದಾಟಿಕೊಂಡು ನಾವು ಬಂದಿದ್ದೀವಿ.
ದಾಟಿಕೊಂಡು ದಾಟಿಕೊಂಡು ಬಂದಿರುವಂಥ ಕಾರಣವೇ ನಾವಿವತ್ತು ದೇವರ ಮಕ್ಕಳಾಗಿದ್ದೀವಿ. ಅಂದರೆ ನಮ್ಮ ಹುಟ್ಟುವಿಗೆ ಕಾರಣ ಏನೋ ಈ ಭೌತಿಕವಾದಂಥ ತಂದೆ ತಾಯಿಗಳು ಅಂದುಕೊಂಡ್ರೆ ಅದು ಸರಿಯಾದಂಥ ಉತ್ತರ ಅಲ್ಲ. ಸರಿಯಾದಂಥ ಉತ್ತರ ಸೃಷ್ಟಿಕರ್ತನು. ಸೃಷ್ಟಿಕರ್ತನಿಂದಲೇ ನಾವು ಬಂದಿದ್ದೀವಿ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಇದರಂತೆಯೇ ಯೇಸು ಕ್ರಿಸ್ತನನ್ನು ಕೂಡ ಯಾವ ರೀತಿಯಾಗಿ ಅಂದರೆ ಆತನೇ ಸೃಷ್ಟಿ ಮಾಡಿದ್ದಾನೆ. ಯೇಸು ಕ್ರಿಸ್ತನನ್ನು ಸೃಷ್ಟಿ ಮಾಡಿದ್ದಾನೆ, ಆತನು ಎತ್ತಿದ್ದಾನೆ. ಯಾವ ರೀತಿಯಾಗಿ ಒಂದು ವೇಳೆ ನಾವು ಗಂಡ ಹೆಂಡತಿ ಎನ್ನುವಂಥದ್ದು ಇಲ್ದಲೇ ಯಾವ ರೀತಿ ಇದು ಆಗುತ್ತೆ ಎನ್ನುವಂಥ ಒಂದು ಅನುಮಾನಗಳು ಬರ್ಬೋದು. ಈಗ ಗಂಡ ಹೆಂಡತಿ ಎನ್ನುವಂಥದ್ದು ಸೇರಿದ್ರೆ ತಾನೇ ಮಕ್ಕಳಾಗೋದಕ್ಕೆ ಸಾಧ್ಯ. ಆ ರೀತಿಯಾಗಿ ದೇವರಿಗೂ ಕೂಡ ಹೆಂಡತಿ ಎನ್ನುವಂಥವಳು ಇದ್ರೆ ಅಲ್ವರ ಮಕ್ಕಳು ಬರುವಂಥದ್ದು ಅಂತ ನಮ್ಮ ಮಣ್ಣಿನ ಆಲೋಚನೆಯಿಂದ ನಾವು ಆಲೋಚನೆ ಮಾಡಿದ್ರೆ ಅದು ತಪ್ಪಾಗಿ ಹೋಗುತ್ತೆ. ಯಾಕೆಂದ್ರೆ ದೇವರ ಆಲೋಚನೆಗಳಿಗೂ ಮನುಷ್ಯನ ಆಲೋಚನೆಗಳಿಗೂ ಈ ಭೂಮಿಯಿಂದ ಆಕಾಶಕ್ಕಿರುವಂಥ ಅಂತರಗಳಷ್ಟು ವ್ಯತ್ಯಾಸವಾಗಿದೆಯಂತೆ. ಅಂದ್ರೆ ಮನುಷ್ಯನ ಆಲೋಚನೆಗಳು ಬೇರೆ, ದೇವರ ಆಲೋಚನೆಗಳು ಬೇರೆ. ಈ ಭೂಮಿಯಿಂದ ಆಕಾಶಕ್ಕೆ ಎಷ್ಟು ಉನ್ನತವಾದಂಥ ಅಜಗಜಾಂತರವಾದಂಥ ಕಾಲ ಒಂದು ದೂರ ಇದೆಯೋ ಅಷ್ಟು ವ್ಯತ್ಯಾಸವಾದಂಥ ಕಾರ್ಯಗಳು ಮನುಷ್ಯನ ಆಲೋಚನೆಗಳು ದೇವರ ಆಲೋಚನೆಗಳಿಗೂ ಬರುತ್ತೆ. ಆಗಿರುವಂಥ ಕಾರಣ ನಮ್ಮ ಆಲೋಚನೆ ಈ ರೀತಿಯಾಗಿ ನಾವು ಯೋಚನೆ ಮಾಡ್ತೀವಿ. ಆದರೆ ದೈವ ಆಲೋಚನೆಯೇ ಬೇರೆ. ದೇವರು ಏನೋ ಒಂದು ಸ್ತ್ರೀ ಇದ್ರೇನೆ ಪಡಿತಾನೆ ಎನ್ನುವಂಥ ಮಾತು ಸುಳ್ಳು. ದೇವರು ಮನುಷ್ಯರನ್ನ ಒಂದು ಸಮಯದಲ್ಲಿ ಭೂಮಿ ಮೇಲೆ ಮನುಷ್ಯರೇ ಇಲ್ಲದಂಥ ಸಮಯದಲ್ಲಿ ದೇವರು ಆ ಒಂದು ಮಣ್ಣಿನ ಮೂಲಕವಾಗಿ ಮನುಷ್ಯನ ಶರೀರವನ್ನು ನಿರ್ಮಾಣ ಮಾಡಿ ಆತನ ಒಂದು ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದ್ದಾನೆ. ಮನುಷ್ಯನಿಲ್ಲದಂಥ ಸಮಯದಲ್ಲಿ ಮಣ್ಣಿನಿಂದ ಮನುಷ್ಯನನ್ನು ಮಾಡಿ ಆತನ ಜೀವವನ್ನು ಕೊಟ್ಟಿದ್ದಾನೆ. ಸ್ಪಷ್ಟವಾಗಿ ಗಮನಿಸಬೇಕು, ಮನುಷ್ಯರ ರೀತಿಯಲ್ಲೇ ಅಲ್ಲ. ಈಗ ಮನುಷ್ಯನ ಒಂದು ವೇಳೆ ಮಕ್ಕಳನ್ನ ಪಡಿಬೇಕಂದ್ರೆ ಒಂದು ಸ್ತ್ರೀ ಬೇಕು, ಆದರೆ ದೇವ್ರಿಗೆ ಆ ರೀತಿಯಾಗಲ್ಲ. ಕಲ್ಲಿನಿಂದಲೂ ಮಕ್ಕಳನ್ನ ಆತನು ಪಡಿತಾನೆ, ಮಣ್ಣಿನಿಂದ ಬೇಕಾದ್ರೂ ಮಕ್ಕಳನ್ನ ಪಡಿತಾನೆ, ಯಾವುದರಿಂದಲೂ ಬೇಕಾದ್ರೂ ದೇವರು ಮಕ್ಕಳನ್ನಾಗಿರ್ಬೋದು, ಇನ್ನೊಂದನ್ನಾಗಿರ್ಬೋದು, ಮತ್ತೊಂದನ್ನಾಗಿರ್ಬೋದು, ಸೃಷ್ಟಿಕರ್ತನಿಗೆ ಸೃಷ್ಟಿ ಮಾಡೋದಕ್ಕೆ ಶಕ್ತಿ ಇದೆ. ಆತನು ಕ್ರಿಯೇಟರ್. ಒಂದು ಸಮಯದಲ್ಲಿ ಈ ಭೂಮಿ ಆಕಾಶಗಳು ಯಾವುದು ಇಲ್ಲದಂಥ ಸಮಯದಲ್ಲಿ ಭೂಮಿ ಆಕಾಶಗಳನ್ನೇ ಆತನು ಉಂಟು ಮಾಡಿದ್ದಾನೆ. ಇವತ್ತು ನಾವೇನೋ ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕು ಎಂಬುದಾಗಿ ನೋಡಿದ್ರೆ ಏನೋ ಅದಕ್ಕೆ ಬೇಕಾಗಿರುವಂಥ ಇಟ್ಟಿಗೆಗಳು, ಕಲ್ಲು, ಕಬ್ಬಿಣ ಇದನ್ನು ತೆಗೆದುಕೊಂಡು ಬರ್ತೀವಿ. ಆದರೆ ದೇವರಿ ಭೂಮಿ ಆಕಾಶಗಳನ್ನೆಲ್ಲ ಯಾವ ರೀತಿಯಾಗಿ ಮಾಡಿದ್ದಾನೆ ಅಂತಂದ್ರೆ ಕಾಣುವಂಥ ಯಾವ ವಸ್ತುಗಳಿಂದ ಆತನು ಮಾಡಿಲ್ಲ, ಕಾಣದೇ ಇರುವಂಥ ವಸ್ತುಗಳಿಂದ ಆತನು ಇದನ್ನು ಮಾಡಿದ್ದಾನೆ. ಇದನ್ನ ಸ್ಪಷ್ಟವಾಗಿ ಗಮನಿಸಬೇಕು. ಇಲ್ಲಿ ಕಣ್ಣಿಗೆ ಕಾಣದೇ ಇರುವಂಥ ವಸ್ತುಗಳಿಂದ ಆತನು ನಿರ್ಮಾಣ ಮಾಡಿದ್ದಾನೆ. ನಮ್ಗೆ ಇವತ್ತು ಈ ಮನೆಯನ್ನು ನಿರ್ಮಾಣ ಮಾಡಬೇಕು ಅಂದ್ಕೊಳ್ಳಿ, ಕಣ್ಣಿಗೆ ಕಾಣುವಂಥ ವಸ್ತುಗಳು ಬೇಕು, ನಾವು ಅದಿದ್ರನ್ನೇ ಮನೆಯನ್ನು ನಿರ್ಮಾಣ ಮಾಡೋದಕ್ಕಾಗುತ್ತೆ. ಆದರೆ ದೇವರಿಗೆ ಯಾವುದೇ ಇಲ್ಲದೇ ಇದ್ರೂ ಕೂಡ ಇರುವುದಾಗೆ ಮಾಡ್ತಾನೆ ದೇವರು. ಅಂಥವನು ದೇವರು ಅಂದರೆ, ಅಂಥ ದೊಡ್ಡವನು ದೇವರು ಅಂದರೆ, ಅಂಥ ಸರ್ವಶಕ್ತನ ದೇವರು ಅಂದರೆ, ಅಂಥ ದೇವರು ಒಂದು ಸಮಯದಲ್ಲಿ ಯೇಸು ಕ್ರಿಸ್ತನನ್ನು ಆತನು ಸೃಷ್ಟಿ ಮಾಡಿದ್ದಾನೆ. ಯಾವ ರೀತಿಯಾಗಿ ಇದು ಗಂಡು ಹೆಣ್ಣುಗಳು ಇದ್ರೇನೆ ಇದು ಸಾಧ್ಯ ಎಂಬುದಾಗಿ ಒಂದು ವೇಳೆ ನಾವು ಅಂದುಕೊಳ್ಳುವಂಥದ್ದಾದರೆ, ನಮ್ಮ ಕಣ್ಣ ಮುಂದೆ ಈ ಭೂಮಿ ಮೇಲೆ ನಡೆಯುವಂಥ ಕಾರ್ಯಗಳು ಏನು ಅಂದರೆ, ಯಾಕೆಂದರೆ ಇದನ್ನು ಒಂದು ವೇಳೆ ನಾವು ನೇರವಾಗಿ ಹೇಳಿದ್ರೆ ಇದು ಮತಬೋಧನೆ ಆಗುತ್ತೆ. ಆದ್ದರಿಂದ ಇವತ್ತು ಈ ಪ್ರಪಂಚವೆಲ್ಲ ನಂಬಿಕೊಂಡಿರುವಂಥ ವಿಜ್ಞಾನವು ಹೇಳುವಂಥ ಒಂದು ಸಂಗತಿ ಏನು ಅಂದರೆ, ಒಂದು ಅರಿಸ್ಟಾಟಲ್ ಆಗಿರ್ಬೋದು, ಒಫಾರಿ ಎನ್ನುವಂಥ ಇವ್ರು ಕೆಲವರು ಹೇಳಿರುವಂಥ ಮಾತು ಏನು ಎಂಬುದಾಗಿ ನೋಡುವಂಥದ್ದಾದರೆ, ಕೆಲವೊಂದು ಸಮಯಗಳಲ್ಲಿ ಮಣ್ಣಿನಲ್ಲಿ ಆಗುವಂಥ ಏರುಪೇರುಗಳಿಂದನ ಕೆಲವೊಂದು ಆ ಒಂದು ಜೀವಿಗಳು ಹುಟ್ಟುತ್ತೆ ಎಂಬುದನ್ನು ಹೇಳಿದ್ದಾರೆ. ಕೆಲವೊಂದು ಕ್ರಿಮಿಕೀಟಗಳಾಗಿರ್ಬೋದು, ಕೆಲವೊಂದು ಭೂಮಿಯಲ್ಲಿರುವಂಥ ಹುಳಗಳಾಗಿರ್ಬೋದು, ಇವೆಲ್ಲವೂ ಕೂಡ ಮಣ್ಣಿನಲ್ಲಾಗುವಂಥ ಏರುಪೇರುಗಳಿಂದ ಉದ್ಭವವಾಗುತ್ತಂತೆ, ಸೃಷ್ಟಿಯಾಗುತ್ತಂತೆ. ಅಂದ್ರೆ ಅಲ್ಲಿ ಯಾವ ಒಂದು ಗಂಡು ಒಂದು ಹೆಣ್ಣು ಸೇರಿ ಸಂತಾನವನ್ನು ಪಡೆಯಲ್ಲ, ತನ್ನಟ್ಟಿಗೆ ತಾನೇ ಮಣ್ಣಿನಲ್ಲಾಗುವಂಥ ಏರುಪೇರುಗಳಿಂದ ಉಂಟಾಗುತ್ತೆ ಎಂಬುದಾಗಿ ಅವರು ಇದನ್ನ ರುಜುಪಡಿಸಿದ್ದಾರೆ. ಇದನ್ನ ಸ್ಪಷ್ಟವಾಗಿ ನಾವು ಇಲ್ಲಿ ಅರ್ಥ ಮಾಡಿಕೊಳ್ಬೇಕು. ಯಾವ ರೀತಿಯಾಗಿ ಅಂದ್ರೆ ನಮ್ಮ ಕಣ್ಣು ಮುಂದೆ ಇದು ನಡೀತಾ ಇದೆಯಾ? ನಮ್ಮ ಕಣ್ಣು ಮುಂದೆ ಇದು ನಡೆಯುತ್ತೆ, ಈ ಭೂಮಿ ಮೇಲೆ ನಡೆಯುತ್ತೆ ಇದು. ಅಂದ್ರೆ ಯಾವ ತಂದೆ ತಾಯಿಗಳ ಒಂದು ಸಂಪರ್ಕ ಎನ್ನುವಂಥದ್ದು ಇಲ್ದಲೇನೆ ಅಲ್ಲಿ ಆ ರೀತಿಯಾಗಿ ಆ ಒಂದು ಹುಳಗಳು ಹುಟ್ಟುತ್ತೆ ಅಂತಂದ್ರೆ, ಒಂದು ವೇಳೆ ದೇವರು ಯಾವುದನ್ನೋ ಒಂದು ಹುಟ್ಟಿಸ್ಬೇಕು ಅಂದ್ರೆ, ಯಾವುದನ್ನೋ ಸೃಷ್ಟಿ ಮಾಡಬೇಕು ಅಂದ್ರೆ ದೇವರಿಗೆ ದೊಡ್ಡ ವಿಷಯವಾ? ದೇವರಿಗೆ ದೊಡ್ಡ ವಿಷಯ ಅಲ್ಲವೇ ಅಲ್ಲ. ತಂದೆ ತಾಯಿಗಳಿದ್ರೇನೆ ಮಕ್ಕಳು ಬರ್ತಾರೆ ಎನ್ನುವಂಥದ್ದು ದೇವರ ಆಲೋಚನೆ ಪ್ರಕಾರವಾಗಿ, ದೇವರ ಒಂದು ಶಕ್ತಿ ಸಾಮರ್ಥ್ಯದ ಒಂದು ದಾರಿಯಲ್ಲಿ ನೋಡಿದ್ರೆ ಅದು ಅಸಾಧ್ಯ. ಅದು ದೇವರಿಗೆ ಯಾವುದು ಬೇಕಾದ್ರೂ ಅದನ್ನು ಸಾಧ್ಯ ಮಾಡ್ತಾನೆ. ಅದು ದೇವ್ರು ಯಾವುದನ್ನು ಬೇಕಾದ್ರೂ ಮಾಡೇ ಮಾಡ್ತಾನೆ. ಇದನ್ನು ಸ್ಪಷ್ಟವಾಗಿ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಯೇಸು ಕ್ರಿಸ್ತನು ಒಂದು ಶಕ್ತಿ, ಆತನು ಶಕ್ತಿಯಾಗಿರುವಂಥ ಕಾರಣ ದೇವರಲ್ಲಿರುವಂಥ ಆ ಶಕ್ತಿ ಒಂದು ಬೇರೆ ಆಗುವುದಕ್ಕೆ ಯಾವುದೊಂದು ಸ್ತ್ರೀ ಬೇಕಾಗಿಲ್ಲ. ಯೇಸು ಕ್ರಿಸ್ತನ ಒಂದು ಶಕ್ತಿ ಅಂದರೆ ಆತನು ದೇವರಲ್ಲಿ ಇದ್ದಾನೆ. ಆ ದೇವರಲ್ಲಿದ್ದಂಥ ಆ ಒಂದು ಶಕ್ತಿ ಬಿಡುಗಡೆ ಆಗಬೇಕು ಅಂದರೆ ಆ ಶಕ್ತಿ ಎನ್ನುವಂಥದ್ದು ಬೇರೆ ಸಪ್ರೇಟ್ ಆಗಬೇಕು ಅಂತಂದರೆ ಯಾವುದೋ ಒಂದು ಸಂಭೋಗ ಎನ್ನುವಂಥದ್ದು, ಸ್ತ್ರೀ ಒಂದು ಸಂಪರ್ಕ ಎನ್ನುವಂಥದ್ದು ಬೇಕಾಗಿಲ್ಲ. ಯಾಕಂದ್ರೆ ದೇವರು ಎಲ್ಲದಕ್ಕೂ ಶಕ್ತರಾಗಿದ್ದಾನೆ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಎಂಬುದಾಗಿ ನೋಡಿದ್ರೆ ಇವತ್ತು ಈ ವಿಜ್ಞಾನವೇ ಹೇಳುತ್ತೆ, ಈ ಒಂದು ಶಕ್ತಿ ಎನ್ನುವಂಥದ್ದನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯವಿಲ್ಲ, ನಾಶ ಮಾಡೋದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ. ಈಗ ದೇವರು ಕೂಡ ಒಂದು ಶಕ್ತಿ, ಆ ಒಂದು ಶಕ್ತಿಯಲ್ಲಿರುವಂಥ ಒಂದು ಭಾಗವಾಗಿರುವಂಥ ಒಂದು ಚಿಕ್ಕ ಶಕ್ತಿಯಾಗಿರುವಂಥ ಯೇಸು ಕ್ರಿಸ್ತನನ್ನ ಬೇರ್ಪಡಿಸುವುದಕ್ಕೆ ಯಾವುದೇ ಒಂದು ಸಂಭೋಗದ ಒಂದು ಅವಶ್ಯಕತೆ ಇಲ್ಲ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಇವತ್ತು ಒಂದು ವೇಳೆ ಆ ಒಂದು ಕ್ರಿಸ್ತನು ಬಂದಿದ್ದಾನೆ, ಎಲ್ಲರ ಮನುಷ್ಯರ ಪಾಪಕ್ಕೋಸ್ಕರ ಬಲಿಯಾಗಿದ್ದಾನೆ ಎನ್ನುವಂಥದ್ದನ್ನು ನಾವು ಕಳೆದ ಭಾಗದಲ್ಲಿ ನೋಡಿಕೊಂಡಿದ್ದೀವಿ. ಆಗಿರುವಂಥ ಕಾರಣ ಯೇಸು ಕ್ರಿಸ್ತನನ್ನು ನಂಬಿದ್ರೆ ಮಾತ್ರ ಪಾಪ ಪರಿಹಾರ ಆಗುತ್ತಾ, ಬೇರೆ ಯಾವುದು ಮಾಡಿದ್ರು ಯಾವ ಒಂದು ದಾರಿಗಳ ಮೂಲಕವಾಗಿ ಪಾಪ ಪರಿಹಾರ ಆಗಲ್ವಾ ಅಂದರೆ ಯಾವುದೇ ದಾರಿ ಮಾರ್ಗಗಳ ಮೂಲಕವಾಗಿ ಪಾಪ ಪರಿಹಾರ ಎನ್ನುವಂಥದ್ದು ನಡೆಯಲ್ಲ ಇವತ್ತಿಗೆ.
ಒಂದು ಸಮಯದಲ್ಲಿ ದೇವರು ಯಜ್ಞಗಳನ್ನು ನೇಮಕ ಮಾಡಿದರೆ ಆ ಒಂದು ಯಜ್ಞಗಳನ್ನು ಅರ್ಪಣೆ ಮಾಡಿದರೆ ಸಾಕು, ಮನುಷ್ಯನ ಪಾಪ ಪರಿಹಾರ ಆಗುವಂಥ ಒಂದು ಏರ್ಪಾಟನ್ನು ಮಾಡಿದರೆ ಅದರ ಮೂಲಕವಾಗಿ ಅದು ಪರಿಹಾರವಾಗಿದೆ. ಆದರೆ ಇವತ್ತಿಗೆ ನೋಡಿದ್ರೆ ಆ ಕಾರ್ಯಗಳನ್ನು ನಿಲ್ಲಿಸಿದ್ದಾನೆ. ಯಾವ ಮನುಷ್ಯನು ಕೂಡ ನಾನು ಪಾಪವನ್ನು ಮಾಡಿದ್ದೀನಿ ಎಂಬುದಾಗಿ ಆತನು ಹೋಗಿ ಬಲಿಗಳನ್ನು ಅರ್ಪಣೆ ಮಾಡಂಗಿಲ್ಲ. ಅದಕ್ಕೆ ರದ್ದುಗೊಳಿಸಿ ಇವತ್ತು ನಮ್ಮ ಪಾಪಕ್ಕೋಸ್ಕರ ಬಲಿಯಾಗಿರುವಂಥ ಯೇಸು ಕ್ರಿಸ್ತನ ಹೆಸರ ಮೇಲೆ ನಂಬಿಕೆ ಇಟ್ಟಿದ್ರೆ ಸಾಕು. ಯಾವ ರೀತಿಯಾಗಿ ಅಂದರೆ, ಯೇಸು ಕ್ರಿಸ್ತನ ನಂಬ್ಕೊಂಡ್ರೆ ಏನೋ ರೋಗಗಳು ಹೋಗುತ್ತೆ, ಭೌತಿಕವಾಗಿ ಏನೋ ಬರುತ್ತೆ ಎನ್ನುವಂಥದ್ದು ಈ ರೀತಿಯಾಗಿ ಅಲ್ಲ. ಯೇಸು ಕ್ರಿಸ್ತನು ಆತನು ದೇವಕುಮಾರನು, ಅಂದರೆ ನಮ್ಮೆಲ್ಲರನ್ನು ಸೃಷ್ಟಿ ಮಾಡಿರುವಂಥ ದೇವರ ಮಗನು. ಆತನು ನಮ್ಮ ಪಾಪಕ್ಕೋಸ್ಕರನೇ ಆ ದೇವರಿಂದ ಬಂದಿದ್ದಾನೆ. ಇವನು ಆತನ ಆ ದೇವರ ಬಗ್ಗೆ ಎಲ್ಲರಿಗೂ ತಿಳಿಸಿದ್ದಾನೆ. ನಮ್ಮ ಪಾಪಕ್ಕೋಸ್ಕರ ಆತನು ಬಲಿಯಾಗಿದ್ದಾನೆ, ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಎದ್ದಿದ್ದಾನೆ. ಇವೆಲ್ಲವೂ ಮಾಡಿರುವಂಥದ್ದು ನಮ್ಮ ಪಾಪಗಳಿಗೆ ಅಂತ ಹೇಳಿ ಸ್ಪಷ್ಟವಾಗಿ ಅದನ್ನು ನಂಬಿ ಯೇಸು ಕ್ರಿಸ್ತನ ಮಾತುಗಳನ್ನ ಸರಿಯಾದಂಥ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಆ ಸೃಷ್ಟಿಕರ್ತನ ಒಂದು ಆಜ್ಞೆಗಳಿಗೆ ಒಳಪಟ್ಟು ಜೀವಿಸಿದರೆ ಮಾತ್ರವೇ ನೆನೆ ಪಾಪ ಪರಿಹಾರ ಆಗುತ್ತೆ. ಎಲ್ಲೋ ನೀರು ಮುಣುಗಿದ್ರೋ, ಇಲ್ಲ ಕೋಳಿ ಕುಯ್ದ್ರೋ, ಕುರಿ ಕುಯ್ದ್ರೋ, ಇನ್ನೊಂದು ಮತ್ತೊಂದು ಮಾಡಿದ್ರೆ ನರಬಲಿ ಕೊಟ್ಟರೋ ಪಾಪ ಪರಿಹಾರ ಎನ್ನುವಂಥದ್ದು ನಡೆಯಲ್ಲ. ಸ್ಪಷ್ಟವಾಗಿ ನಾವಿದನ್ನ ಅರ್ಥ ಮಾಡಿಕೊಳ್ಬೇಕು. ಪಾಪ ಪರಿಹಾರ ಎನ್ನುವಂಥದ್ದು ಆಗಬೇಕು ಅಂತಂದ್ರೆ ಆ ಒಂದು ಸೃಷ್ಟಿಕರ್ತನ ದೇವರ ದಾರಿ ಮಾರ್ಗದಲ್ಲಿ ಬರಬೇಕು. ಆ ದೇವರ ದಾರಿ ಮಾರ್ಗದಲ್ಲಿ ಬರಬೇಕು ಅಂದರೆ ಯೇಸು ಕ್ರಿಸ್ತನನ್ನು ತಿಳಿದುಕೊಳ್ಬೇಕು. ಯಾಕೆ ಅಂತಂದ್ರೆ ಆ ಸರ್ವ ಸೃಷ್ಟಿಕರ್ತನನ್ನು ನೋಡಿರುವಂಥದ್ದು ಕ್ರಿಸ್ತನು ಮಾತ್ರವೇ. ಆ ಸರ್ವ ಸೃಷ್ಟಿಕರ್ತನ ಬಗ್ಗೆ ಸರಿಯಾದಂಥ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ತಿಳಿಸಿರುವಂಥದ್ದು ಆತನು ಮಾತ್ರವೇ. ಆತನ ಮಾತು ಏನು ಎಂಬುದಾಗಿ ತಿಳ್ಕೊಂಡ್ರೆ ಆ ಸೃಷ್ಟಿಕರ್ತನ ಅರ್ಥ ಆಗ್ತಾನೆ, ಇಲ್ಲಾಂದ್ರೆ ಅರ್ಥ ಆಗಲ್ಲ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಆ ಒಂದು ಯೇಸು ಕ್ರಿಸ್ತನು ಆತನು ಮಾಡಿರುವಂಥ ತ್ಯಾಗಗಳೇನಿದೆಯೋ, ಆತನು ಪಟ್ಟಿರುವಂಥ ಪಾಡುಗಳೇನಿದೆಯೋ, ಇವೆಲ್ಲವನ್ನು ಅರ್ಥ ಮಾಡಿಕೊಳ್ಬೇಕು. ಏನೋ ಸಾಮಾನ್ಯವಾಗಿ ಆತನು ಬಂದು ದೇವರ ಒಂದು ಅನುಗ್ರಹದಿಂದ ಆತನು ಭೂಮಿಗೆ ಬಂದು ನೇರವಾಗಿ ಆತನು ಸತ್ತು ಉಣಲ್ಪಟ್ಟು ಆತನು ಎದ್ದು ಹೋಗಿಲ್ಲ. ಇಷ್ಟು ಮಾತ್ರವೇ ಅಲ್ದಲೇನೆ ಆತನು ಭಯಂಕರವಾದಂಥ ಶ್ರಮೆಗಳ ಮೂಲಕವಾಗಿ ಇದನ್ನು ಮಾಡಿದ್ದಾನೆ. ಆತನು ಸುವಾರ್ತೆ ಸಾರಿದ್ದಾನೆ ಅಂದ್ರೆ ಅದು ಶ್ರಮೆಗಳ ಮೂಲಕವಾಗಿ, ಒಬ್ಬರ ಬಳಿಗೆ ಹೋಗಿ ಸುವಾರ್ತೆನ ಸಾರಿದ್ದಾನೆ ಅಂದ್ರೆ ಅದು ಶ್ರಮೆಗಳನ್ನು ಅನುಭವಿಸುತ್ತಾ ಮಾಡಿದ್ದಾನೆ, ಕಷ್ಟಗಳನ್ನು ಅನುಭವಿಸುತ್ತಾ ಆತನು ಮಾಡಿದ್ದಾನೆ ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಒಂದು ವೇಳೆ ಈಗ ಆತನ ನಂಬಿ ಆತನ ಹೇಳಿರುವಂಥ ಮಾತಿನಂತೆ ನಡ್ಕೊಂಡು ಸೃಷ್ಟಿಕರ್ತನ ಮಾತಿನ ಒಳಪಟ್ಟು ಬದುಕಿದ್ರೆ ಮಾತ್ರವ ದೇವ್ರ ಬಳಿಗೆ ಹೋಗೋದಂದ್ರೆ ಹ್ಞೂ, ಅದು ಆತನ ಆ ರೀತಿಯಾಗಿ ನಡ್ಕೊಂಡ್ರೆ ಮಾತ್ರವೇ. ಯಾಕೆ ಅಂದರೆ ಯೇಸು ಕ್ರಿಸ್ತನನ್ನು ಹೊರತುಪಡಿಸಿ ಒಂದು ವೇಳೆ ನಮ್ಗೆ ಆ ಸೃಷ್ಟಿಕರ್ತನು ಬೇಕು, ಯೇಸು ಕ್ರಿಸ್ತನು ಬೇಡ ಎಂಬುದಾಗಿ ನಾವು ಈ ರೀತಿಯಾಗಿ ಅಂದ್ಕೊಂಡ್ರೆ ದೇವರು ಒಂದು ರೂಲನ್ನು ಮಾಡಿದಾನೆ. ಆ ರೂಲ್ ಏನು ಎಂಬುದಾಗಿ ನೋಡಿದ್ರೆ, ಯಾರು ಯೇಸು ಕ್ರಿಸ್ತನು ನಂಬ್ತಾರೋ ಅವ್ರಿಗೆ ಮಾತ್ರವೇ ಆ ಒಂದು ಸೃಷ್ಟಿಕರ್ತನ ಹತ್ರ ಸ್ವರ್ಗಕ್ಕೆ ಹೋಗುವುದಕ್ಕೆ ದಾರಿ ಇಲ್ಲ ಅಂದ್ರೆ ಹೋಗಲ್ಲ.
ಇಲ್ಲಾಂದ್ರೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಯೇಸು ಕ್ರಿಸ್ತನು ಹೇಳಿದಾನೆ, ನಾನೇ ಮಾರ್ಗವು, ನಾನೇ ಜೀವ, ನಾನೇ ಸತ್ಯ ಎಂಬುದಾಗಿ. ಅಂದರೆ ನಾನೇ ಮಾರ್ಗವು ಅಂದರೆ ಇದ್ರೇನರ್ಥ? ಪರಲೋಕಕ್ಕೆ ಹೋಗೋದಕ್ಕೆ, ಆ ದೇವರ ಬಳಿಗೆ ಹೋಗೋದಕ್ಕೆ ಯೇಸು ಕ್ರಿಸ್ತನ ಮೂಲಕವಾಗಿಯೇ ಹೋಗ್ಬೇಕು. ಅಂದರೆ ಯೇಸು ಕ್ರಿಸ್ತನ ಮಾತುಗಳು ಏನು ಅಂತೇಳಿ ತಿಳಿದುಕೊಂಡು ಯೇಸು ಕ್ರಿಸ್ತನ ಮಾತುಗಳಿಗೆ ಅನುಸಾರವಾಗಿ ಬದುಕಿದ್ರೇನೆ ಆ ದೇವರ ಹತ್ರ ಸೇರೋದಕ್ಕೆ ಸಾಧ್ಯ. ಯಾಕೆ ಯೇಸು ಕ್ರಿಸ್ತನ ಮಾತನ್ನಂತೆ ನಡ್ಕೋಬೇಕು ಅಂದರೆ, ಆ ಯೇಸು ಕ್ರಿಸ್ತನ ಹೇಳಿರುವಂಥದ್ದು ಆ ತಂದೆಯ ಮಾತನ್ನೇ, ಆ ಸೃಷ್ಟಿಕರ್ತನ ಮಾತನ್ನೇ. ಆ ಸೃಷ್ಟಿಕರ್ತನ ಮಾತಿಗೆ ಅನುಸಾರವಾಗಿ ಆತನು ಬೋಧನೆ ಮಾಡಿದಾನೆ. ನಾವು ಯಾವ ಮಾತುಗಳನ್ನು ಯೇಸು ಕ್ರಿಸ್ತನ ಮಾತುಗಳನ್ನು ನೋಡಿದ್ರು ಕೂಡ ಅವೆಲ್ಲ ತಂದೆಯ ಮಾತುಗಳು. ಅಂದರೆ ತಂದೆ ಆಜ್ಞೆ ಕೊಟ್ಟಿದ್ದಾನೆ, ಅದರಂತೆ ನಡ್ಕೊಂಡ್ರೆ ಮಾತ್ರವೇ, ಅಂದರೆ ಯೇಸು ಕ್ರಿಸ್ತನ ನಂಬಿದ್ರೆ ಮಾತ್ರವೇ ಆ ದೇವರ ಹತ್ರ ಜಾಗ, ಸ್ವರ್ಗಲೋಕದಲ್ಲಿ ಜಾಗ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ನಾವು ಏನೋ ಇಲ್ಲಿ ಸೃಷ್ಟಿ ಇಲ್ಲದವನು ದೇವರು, ಆದಿ ಅಂತ್ಯ ಇಲ್ಲದವನು ಎಂಬುದಾಗಿ ನಾವು ನೋಡಿಕೊಂಡಿದ್ವಿ. ಈ ಒಂದು ಸೃಷ್ಟಿಕರ್ತನಾದಂಥ ದೇವರು ಯಾವ ರೀತಿಯಾಗಿ ಈತನು ಆದಿ ಅಂತ್ಯ ಇಲ್ಲದಂಥವನು, ಯಾವ ರೀತಿಯಾಗಿ ಈತನು ಸೃಷ್ಟಿಯಾಗಿಲ್ಲ? ಇವತ್ತು ನಾವು ಯಾವುದನ್ನೇ ನೋಡುವಂಥದ್ದಾದರೂ ಒಂದು ದಿನ ಹುಟ್ಟುತ್ತೆ, ಒಂದು ದಿನ ಸಾಯುತ್ತೆ, ಒಂದು ದಿನ ಪ್ರಾರಂಭವಾಗುತ್ತೆ, ಒಂದು ದಿನ ಅಂತ್ಯವಾಗಿ ಹೋಗುತ್ತೆ. ಆದರೆ ದೇವರ ವಿಷಯದಲ್ಲಿ ನೋಡುವಾಗ ಹುಟ್ಟು ಸಾವು ಇಲ್ಲ, ಆದಿ ಅಂತ್ಯ ಇಲ್ಲ, ಮೊದಲು ಕೊನೆ ಇಲ್ಲ ಎನ್ನುವಂಥ ರೀತಿಯಲ್ಲಿ ನಾವು ಮಾತಾಡ್ಕೊಂಡಿದ್ದೀವಿ. ಅದು ಯಾವ ರೀತಿಯಾಗಿ ಮನುಷ್ಯನ ಇದನ್ನು ಆಲೋಚನೆ ಮಾಡೋದಕ್ಕೆ ಕಷ್ಟ ಇದು. ಮನುಷ್ಯನ ಇದನ್ನು ಒಂದು ಸಾರಿ ಆತನು ಯೋಚನೆ ಮಾಡಿ ಇದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಕಷ್ಟವಾಗಿ ಹೋಗುತ್ತೆ. ಯಾಕೆಂದ್ರೆ ಇವತ್ತು ದಿನನಿತ್ಯವೂ ಕೂಡ ಒಂದು ದಿನ ಪ್ರಾರಂಭವಾಗುವಂಥದ್ದನ್ನು, ಒಂದು ದಿನ ಅಂತ್ಯವಾಗುವಂಥದ್ದನ್ನು ಎಲ್ಲದರಲ್ಲೂ ನೋಡ್ತಾ ಇದ್ದೀವಿ. ಒಂದು ಪ್ರಾಣಿ ಪಕ್ಷಿಗಳ ವಿಷಯದಲ್ಲಿ ಆಗಿರ್ಬೋದು, ಈ ಮನುಷ್ಯನ ಶರೀರಗಳ ವಿಷಯದಲ್ಲಿ ಆಗಿರ್ಬೋದು, ಯಾವುದರಲ್ಲೇ ಆಗಿರ್ಬೋದು. ಅಂದ್ರೆ ದೇವರು ಹುಟ್ಟು ಸಾವು ಇಲ್ಲದವನು ಅಂದರೆ ಯಾವ ರೀತಿಯಾಗಿ ಆ ಹುಟ್ಟು ಸಾವು ಇಲ್ಲದಂಥ ದೇವರೇ ಈ ಸಮಸ್ತ ಸೃಷ್ಟಿಯನ್ನು ಉಂಟು ಮಾಡಿದಾನೆ, ಮನುಷ್ಯರನ್ನು ನಿರ್ಮಾಣ ಮಾಡಿದಾನೆ ಆತ. ಸ್ಪಷ್ಟವಾಗಿ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕೇನೋ, ಕೋತಿಯಿಂದ ಮನುಷ್ಯನು ಬಂದಿದ್ದಾನೆ, ಕೋತಿಯಿಂದ ಮನುಷ್ಯನು ಬಂದಿದ್ದಾನೆ ಎಂಬುದಾಗಿ ನಾವು ಅಮಾಯಕರ ಥರ ನಾವು ಯಾರೋ ಹೇಳಿದಂಥ ಕಥೆಗಳನ್ನ ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಇದನ್ನು ಹೇಳಿದಂಥ ಒಬ್ಬ ಕ್ರೈಸ್ತನು ಈ ಒಂದು ಡಾರ್ವಿನ್ ಎನ್ನುವಂಥವನೇ ಕೋತಿಯಿಂದ ಮನುಷ್ಯನು ಬಂದಿದ್ದಾನೆ ಎನ್ನುವಂಥ ವಿಚಾರವನ್ನು ಹೇಳಿದಂಥವನು ಈತನು ಕ್ರೈಸ್ತನು, ಬೈಬಲನ್ನು ಹಿಡಿದಂಥವನು, ಬೈಬಲನ್ನು ಹಿಡಿದಂಥವನೇ ಬೈಬಲ್ಗೆ ವ್ಯತಿರೇಕವಾಗಿ ಮಾತನಾಡಿರುವಂಥವನು ಈತನು. ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಸತ್ಯವೇದದಲ್ಲಿ ಸ್ಪಷ್ಟವಾಗಿ ದೇವರೇ ಮನುಷ್ಯನನ್ನು ನಿರ್ಮಾಣ ಮಾಡಿದ್ದಾನೆ ಎನ್ನುವಂಥ ಸಂಗತಿ ಸ್ಪಷ್ಟವಾಗಿದೆ ಎನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆ ಒಂದು ಕಾಣದಲ್ಲೇ ಇರುವಂಥ ದೇವ್ರನ್ನ ದೇವರು ಈ ರೀತಿಯಾಗಿ ಇದೇನೆ ಎನ್ನುವಂಥ ಆಕಾರವನ್ನು ಮಾಡಿಕೊಂಡ್ರೆ ಅದು ತಪ್ಪು. ಯಾಕೆಂದ್ರೆ ಯಾವ ಮನುಷ್ಯನು ಯಾವ ಕಾಲದಲ್ಲಿಯೂ ಕೂಡ, ಯಾವ ಸಂದರ್ಭದಲ್ಲಿಯೂ ಕೂಡ, ಯಾವ ರೀತಿಯಲ್ಲೂ ಕೂಡ ಅಂದರೆ ಆತನ ಸ್ವರೂಪವನ್ನು ನೋಡೋದಕ್ಕೆ ಆಗಿಲ್ಲ, ನೋಡೋದಕ್ಕೂ ಸಾಧ್ಯವೂ ಇಲ್ಲ. ಯಾಕೆಂದ್ರೆ ಆ ಸೃಷ್ಟಿಕರ್ತನು ಏನು ಹೇಳಿದ್ದಾನೆ ಅಂತಂದ್ರೆ, ನನ್ನ ರೂಪವನ್ನು ಯಾರು ಕೂಡ ನೋಡಿ ಬದುಕುವುದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಹೇಳಿದ್ದಾನೆ. ಅಂಥವನು ದೇವರು ಅಂದರೆ ಮನುಷ್ಯನ ಯಾರು ಕೂಡ ದೇವರನ್ನು ನೋಡೋದಕ್ಕೆ ಸಾಧ್ಯವಿಲ್ಲ. ಆ ದೇವರನ್ನ ನೋಡ್ದಲ್ಲಿರುವಂಥ ದೇವರನ್ನ ದೇವರು ಈ ರೀತಿಯಾಗಿದ್ದಾನೆ ಅಂತೇಳಿ ನಾವು ಆಕಾರವನ್ನು ಮಾಡ್ಕೊಂತೀವಿ ಅಂದರೆ ಅದು ನಮ್ಮ ತಪ್ಪಲ್ವಾ? ಆಲೋಚನೆ ಮಾಡಿ. ಆ ದೇವರೇನೇ ನನ್ನ ನೀವು ನೋಡ್ದಲ್ಲಿರುವಂಥ ಕಾರಣ ಯಾವುದೇ ಆಕಾರವನ್ನು ಮಾಡ್ಕೋಬಾರ್ದು ಎಂಬುದಾಗಿ ಆತನು ಹೇಳಿದ್ದಾನೆ. ಆ ದೇವರನ್ನ ಯಾರೂ ನೋಡಿಲ್ಲ, ಆ ದೇವರ ಶಬ್ದವನ್ನು ಯಾರೂ ಕಂಡಿಲ್ಲ, ಕೇಳೂ ಇಲ್ಲ, ಮತ್ತೆ ಆತನ ಹೆಸರು ಏನು ಎಂಬುದಾಗಿನೂ ಕೂಡ ಮನುಷ್ಯನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗಲ್ಲ. ಯಾಕೆಂದ್ರೆ ಒಂದು ವೇಳೆ ಆತನ ರೂಪವನ್ನು ನೋಡಿದ್ರೆ, ಆತನ ಧ್ವನಿಯನ್ನು ಕೇಳಿದ್ರೆ, ಆತನ ಹೆಸರು ಏನು ಎಂಬುದಾಗಿ ತಿಳ್ಕೊಂಡ್ರೆ ಮನುಷ್ಯನು ನಾಶನವಾಗಿ ಹೋಗ್ತಾನೆ. ಮನುಷ್ಯನ ಶರೀರ ಅನ್ನುವಂಥದ್ದು ಸತ್ತೋಗುತ್ತೆ. ಯಾಕಂದ್ರೆ ಈ ಒಂದು ಶರೀರಕ್ಕೆ ಅಂಥದ್ದನ್ನ ತಿಳ್ಕೊಂಡು ಈ ಒಂದು ಶರೀರ ಜೀವಂತವಾಗಿ ಇರಲ್ಲ. ಆದ್ರಿಂದಲೇ ದೇವರ ಹೆಸರು ಏನು ಎನ್ನುವಂಥದ್ದು, ದೇವರ ರೂಪ ಅಂದ್ರೆ ಏನು ಎನ್ನುವಂಥದ್ದು, ದೇವರ ಸ್ವರ ಯಾವುದು ಎನ್ನುವಂಥದ್ದು ಅದು ಗೊತ್ತಿಲ್ಲ. ಅದನ್ನ ಸ್ಪಷ್ಟವಾಗಿ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಒಂದು ವೇಳೆ ಆ ಹೋಗಿರುವಂಥ ಯೇಸು ಕ್ರಿಸ್ತನು ಎಲ್ಲವನ್ನ ಆತನು ಉಪದೇಶ ಮಾಡಿ ಆತನು ಹೋಗಿದ್ದಾನಲ್ಲ, ಮತ್ತೆ ಒಂದು ದಿನ ಬರ್ಲಿಕ್ಕಿದ್ದಾನೆ. ಮುಂದೆ ಆತನು ಯೇಸು ಕ್ರಿಸ್ತನು ಬರ್ಲಿಕ್ಕಿದ್ದಾನೆ. ಯೇಸು ಕ್ರಿಸ್ತನು ಬಂದಂಥ ದಿನವೇ ಈ ಒಂದು ಪ್ರಪಂಚ ನಾಶನವಾಗಿ ಹೋಗುತ್ತೆ. ಅಂದರೆ ಈ ಒಂದು ವಿಶ್ವ ಎನ್ನುವಂಥದ್ದು ನಾಶನವಾಗಿ ಹೋಗುತ್ತೆ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಈ ವಿಶ್ವ ಎನ್ನುವಂಥದ್ದು ನಾಶನವಾಗಿ ಹೋಗುತ್ತೆ. ಅಂದರೆ ದೇವರು ಇದನ್ನು ಮಾಡ್ತಾನ. ಒಂದು ಸಮಯದಲ್ಲಿ ಸೃಷ್ಟಿ ಮಾಡಿರುವಂಥ ಸೃಷ್ಟಿಕರ್ತನೇ ಒಂದು ದಿನದಲ್ಲಿ ನಾಶ ಮಾಡ್ತಾನೆ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಆ ಒಂದು ಸೃಷ್ಟಿಕರ್ತನಾದಂಥ ತಂದೆಯಾದಂಥ ದೇವರೇ ಎಲ್ಲರಿಗೂ ತಂದೆ. ಆತನೆಲ್ಲರಿಗೂ ಒಬ್ಬನೇ ದೇವರು. ಇಡೀ ಪ್ರಪಂಚಕ್ಕೆ ಒಬ್ಬನೇ ದೇವರು, ಇಡೀ ಒಂದು ವಿಶ್ವಕ್ಕೆ ಒಬ್ಬನೇ ದೇವರು. ಈ ಪ್ರಪಂಚದಲ್ಲಿರುವಂಥ 800 ಕೋಟಿ ಮನುಷ್ಯರಿಗೂ ಒಬ್ಬನೇ ತಂದೆಯಾದಂಥ ದೇವರು, ಆತನೇ ಸೃಷ್ಟಿಕರ್ತನು. ಆತನ ರೂಪವನ್ನು ನೋಡಿಲ್ಲ, ಆತನ ಶಬ್ದವನ್ನು, ಆತನ ಮಾತಿನ ಧ್ವನಿಯನ್ನು ಯಾರೂ ಕೇಳಿಲ್ಲ, ಆತನ ಹೆಸರು ಏನು ಎಂದು ಯಾರು ಕೂಡ ತಿಳಿದಿಲ್ಲ, ತಿಳ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ ಈ ಒಂದು ಶರೀರದಲ್ಲಿ. ಆದ್ದರಿಂದ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು, ಆ ಒಂದು ಸೃಷ್ಟಿಕರ್ತನಿಂದಲೇ ಯೇಸು ಕ್ರಿಸ್ತನು ಬಂದು ಇಷ್ಟೆಲ್ಲ ತ್ಯಾಗಗಳನ್ನು ಮಾಡಿ ಮನುಷ್ಯರ ಪಾಪ ನಿವಾರಣೆಗೋಸ್ಕರ ಯಾವ ರೀತಿಯಾದಂಥ ಏರ್ಪಾಟುಗಳನ್ನು ಮಾಡಬೇಕೋ ಆ ಏರ್ಪಾಟುಗಳನ್ನು ಮಾಡಿ ಆತನು ಆ ಒಂದು ನಿತ್ಯ ಲೋಕಕ್ಕೆ ಹೋಗಿದ್ದಾನೆ, ಆ ಒಂದು ಸ್ವರ್ಗಲೋಕಕ್ಕೆ ಹೋಗಿದ್ದಾನೆ. ಆ ಸ್ವರ್ಗಲೋಕದಿಂದ ಆ ಸೃಷ್ಟಿಕರ್ತನಿಂದಲೇ ಈ ಭೂಮಿ ಮೇಲೆ ಬಂದಿದ್ದ ಆತನು ದೇವರು ಹೇಳಿದಂಥ ಎಲ್ಲ ಕೆಲಸಗಳನ್ನು ಮುಗಿಸಿ ಮತ್ತೆ ಆ ದೇವರ ಹತ್ರ, ಆ ಸೃಷ್ಟಿಕರ್ತನ ಹತ್ರ, ಆ ಕ್ರಿಯೇಟರ್ ಹತ್ರ ಆತನು ಹೋಗಿದ್ದಾನೆ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಯೇಸು ಕ್ರಿಸ್ತನು ಯಾವುದೇ ಕಾರಣಕ್ಕೂ ಆತನೊಬ್ಬ ಮತಬೋಧಕನಾಗಿರ್ಬೋದು, ಏನೋ ಆತನು ಗುಂಪುಗಳನ್ನು ಕಟ್ಟಿಕೊಂಡು ಆ ಈ ಲೋಕವನ್ನು ಅಲ್ಲೋಲ ಕಲ್ಲೋಲ ಮಾಡೋದಕ್ಕೋಸ್ಕರ ಆತನು ಬಂದಿರುವಂಥವನಲ್ಲ. ಸಾಕ್ಷಾತ್ ಸೃಷ್ಟಿಕರ್ತನು ಲೋಕ ಪಾಪ ಪರಿಹಾರಾರ್ಥವಾಗಿಯೇ ಆತನು ಈ ಭೂಮಿ ಮೇಲೆ ಬಂದು ಆತನು ಎಲ್ಲವನ್ನ ನೆರವೇರಿಸಿ ದೇವರು ಹೇಳಿದಂತೆ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿ ಆತನು ಪರಲೋಕಕ್ಕೆ ಹೋಗಿದ್ದಾನೆ. ಯೇಸು ಕ್ರಿಸ್ತನು ಈ ಭೂಮಿ ಮೇಲೆ ಬರುವುದಕ್ಕೆ ಕಾರಣ ಮನುಷ್ಯರ ಆತ್ಮ ನಾಶವಾಗಬಾರದು ಎನ್ನುವಂಥ ಉದ್ದೇಶದಿಂದಲೇ ಬಿಟ್ಟರೆ ಅದ್ಭುತಗಳನ್ನು ಮಾಡುವುದಕ್ಕೋ, ಸ್ವಸ್ಥತೆಗಳನ್ನು ಮಾಡುವುದಕ್ಕೋ, ಇಲ್ಲ ಕುರುಡರಿಗೆ ಕಣ್ಣು ಕೊಡುವುದಕ್ಕೋ, ಕುಂಟರಿಗೆ ಕಾಲು ಕೊಡೋದಕ್ಕೋ, ಇದೆಲ್ಲ ಪ್ರಾಮುಖ್ಯವಾದಂಥ ಉದ್ದೇಶ. ಆತನು ಬಂದಿದ್ದಾನೆ, ಇದನ್ನೆಲ್ಲವನ್ನ ಮಾಡಿದಾನೆ. ಆದರೆ ಇದನ್ನೆಲ್ಲವನ್ನ ಮಾಡಿದ್ದು ಅಲ್ಲಿ ಆತನು ಹೇಳುವಂಥ ಮಾತು ಅಂದ್ರೆ ಆತನು ಬಂದಿರುವಂಥದ್ದು ದೇವರಿಂದಲೇ ಎನ್ನುವಂಥ ರೀತಿಯಲ್ಲಿ ಇದನ್ನು ಹೇಳುವಂಥ ಮಾತು ನಿಜ ಎಂಬುದಾಗಿ ಅವರು ಅರ್ಥ ಮಾಡಿಕೊಳ್ಳಬೇಕು. ಅದನ್ನು ಬಲಪಡಿಸೋದಕ್ಕೋಸ್ಕರವೇ ಈ ಒಂದು ಮಿರಾಕಲ್ಗಳನ್ನು ಮಾಡಿದ್ದಾನೆ. ಬಿಟ್ಟರೆ ಯೇಸು ಕ್ರಿಸ್ತನು ಬಂದಿದ್ದು ಮಿರಾಕಲ್ಗಳನ್ನು ಮಾಡೋದಕ್ಕಲ್ಲ, ಎಲ್ಲ ಮನುಷ್ಯರ ಪಾಪ ಪರಿಹಾರಾರ್ಥವಾಗಿ ಆತನೇ ಬಲಿಯಾಗುವುದಕ್ಕೆ. ಸ್ಪಷ್ಟವಾಗಿ ಇದನ್ನು ಗಮನಿಸಬೇಕು. ಯಾರೋ ಆತನನ್ನು ಕೊಂದ್ಬಿಟ್ರು, ರೋಮ ಸಾಮ್ರಾಜ್ಯದಲ್ಲಿ ಆತನನ್ನು ಕೊಂದ್ಬಿಟ್ರು ಎಂಬುದಾಗಿ ನಾವು ಈ ರೀತಿಯಾಗಿ ಅಂದ್ಕೊಂಡ್ರೆ ಅದು ತಪ್ಪು. ಆತನು ಬಂದಿದ್ದೇ ಅದಕ್ಕೋಸ್ಕರನೇ. ಆತನು ಲೋಕಕ್ಕೋಸ್ಕರ, ಈ ಲೋಕದಲ್ಲಿ ಆತನು ಬಂದಿದ್ದೇ ಬಲಿಯಾಗೋದಕ್ಕೋಸ್ಕರವೇ. ಇದನ್ನು ಯಾವಾಗ ದೇವರು ನೇಮಕ ಮಾಡಿದಾನೆ ಅಂದರೆ, ಈ ಭೂಮಿ ಆಕಾಶಗಳನ್ನು ನಿರ್ಮಾಣ ಮಾಡೋದಕ್ಕಿಂತ ಮುಂಚಿತವಾಗಿಯೇ ತಂದೆಯಾದಂಥ ದೇವರು ಈ ವಿಷಯಕ್ಕೋಸ್ಕರ ಯೇಸು ಕ್ರಿಸ್ತನನ್ನು ನೇಮಕ ಮಾಡಿದ್ದಾನೆ. ಅಂದರೆ ನಾನು ಈ ಸೃಷ್ಟಿಯನ್ನು ಉಂಟು ಮಾಡ್ತೀನಿ, ಸೃಷ್ಟಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡ್ತೀನಿ, ಮನುಷ್ಯರಲ್ಲೂ ಪಾಪವನ್ನು ಮಾಡ್ತಾರೆ, ಆ ಪಾಪಕ್ಕೆ ತಕ್ಕಂತೆ ನಾನು ಆಜ್ಞೆಗಳನ್ನು ಕೊಡ್ತೀನಿ, ಎಷ್ಟೋ ಪ್ರವಾದಿಗಳನ್ನು ಕಳಿಸ್ತೀನಿ, ಎಷ್ಟೋ ಭಕ್ತಾದಿಗಳನ್ನು ಕಳಿಸ್ತೀನಿ, ಅವ್ರು ಯಾರ ಮಾತನ್ನು ಕೇಳಲ್ಲ. ಅಂತ ಒಂದು ಸಮಯದಲ್ಲಿ ನೀನು ಹೋಗಿ ಭೂಲೋಕದಲ್ಲಿ ಬಲಿಯಾಗಬೇಕು ಎಂಬುದಾಗಿ ಆತನು ಈ ಜಗತ್ತು ಉಂಟಲಾರದ ಮೊದಲೇ ಪ್ರಕಟಣೆ 13ನೇ 8ನೇ ವಚನದಲ್ಲಿ ಮತ್ತೆ 1 ಪೇತ್ರ 1ನೇ 20ನೇ ವಚನದಲ್ಲಿ ಈ ಮಾತುಗಳನ್ನು 19-20ನೇ ವಚನದಲ್ಲಿ ಈ ಮಾತುಗಳನ್ನು ಹೇಳಿದ್ದಾನೆ. ಆದ್ದರಿಂದ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು.
ಯೇಸು ಕ್ರಿಸ್ತನು ಯಾಕೆ ಮನುಷ್ಯರನ್ನ ಕಾಪಾಡಬೇಕು ಅಂತ ಅಂದ್ರೆ, ಈ ಮನುಷ್ಯನ ಆತ್ಮಕ್ಕೆ ಸಾವಿಲ್ಲ ಎಂಬುದಾಗಿ ನಾವು ಮೊದಲನೇ ಭಾಗದಲ್ಲಿ ನೋಡ್ಕೊಂಡಿದ್ವಿ. ಅಂದ್ರೆ ಸಾವಿಲ್ಲದಂತ ಆತ್ಮ ಸತ್ತ ಮೇಲೆ ಈ ಲೋಕವನ್ನ ಬಿಡುವಂಥದ್ದು ಕಂತು ಖಂಡಿತ. ಇದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಯಾಕಂದ್ರೆ ಮನುಷ್ಯನ ಆತ್ಮ ಸತ್ತ ಮೇಲೆ, ಒಬ್ಬ ಮನುಷ್ಯನ ಸತ್ತ ಮೇಲೆ ಅವನ ದೇಹದಿಂದ ಹೊರಗಡೆ ಬಂದಂತ ಆತ್ಮ, ಅವನ ದೇಹದ ಒಳಗೆ ಇದ್ದಂತ ಆತ್ಮ ಅದು ಹೊರಗಡೆ ಬಂದು ಈ ಲೋಕದಲ್ಲಿ ಎಲ್ಲೂ ಇರಲ್ಲ. ಮರದ ಮೇಲೆ ಇರುತ್ತೆ, ಅಲ್ಲಿರುತ್ತೆ, ಇಲ್ಲಿರುತ್ತೆ, ಇವೆಲ್ಲವೂ ಸುಳ್ಳು. ಇಲ್ಲ ಒಂದು ವೇಳೆ ಇನ್ನೊಂದು ಜನ್ಮವಾಗಿ ಹುಟ್ಟುತ್ತೆ, ನಾಯಾಗಿ, ಕೋಳಿಯಾಗಿ, ಅದಾಗಿ, ನಾಯಿ ನರಿಯಾಗಿ ಏನು ಹುಟ್ಟಲ್ಲ. ಮನುಷ್ಯನು ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ವಿಕೆ ಎಂಬುದಾಗಿ ಹೇಳುತ್ತೆ. ಅಂದ್ರೆ ಮನುಷ್ಯನು ಯಾವಾಗ ಈ ಭೂಮಿ ಮೇಲೆ ದೇವರು ಕೊಟ್ಟಂತ ಆಯುಷ್ಕಾಲವನ್ನು ತೆಗೆದುಕೊಂಡು ಆತನು ಯಾವ ರೀತಿಯಾಗಿ ಬದುಕ್ತಾನೋ, ಆತನ ಕ್ರಿಯೆಗಳು ಯಾವ ರೀತಿಯಾಗಿ ಇರುತ್ತೋ ಅದರ ಮೇಲೆ ದೇವರು ನಾವೆಲ್ಲರಿಗೂ ಅಂದ್ರೆ ಮೊದಲು ಭೂಮಿ ಆಕಾಶಗಳು ಉಂಟಾದ ಮೇಲೆ ಮೊದಲೇ ಮನುಷ್ಯರು ಏನಿದಾರೋ ಅವತ್ತೇ ಅವರಿಂದ ಹಿಡಿದ್ಬಿಟ್ಟು ಇವತ್ತಿನವರೆಗೂ ಮತ್ತೆ ಈ ಭೂಮಿ ಆಕಾಶಗಳು ಇರುವಂತ ಕಾಲದವರೆಗೆ ಎಷ್ಟು ಜನ ಮನುಷ್ಯರು ಹುಟ್ಟುತ್ತಾರೋ ಅವರೆಲ್ಲರಿಗೂ ದೇವರು ನ್ಯಾಯವನ್ನು ತೀರಿಸ್ತಾನೆ. ನಾನು ಇಷ್ಟು ಆಯುಷ್ಕಾಲವನ್ನು ಕೊಟ್ಟಿದ್ದೆ, ಇಂಥ ಒಂದು ಸಮಯದಲ್ಲಿ ನಿಮ್ಮನ್ನ ಭೂಮಿ ಮೇಲೆ ನಾನು ಹುಟ್ಟಿಸಿದ್ದೆ, ನನಗೋಸ್ಕರ ಬದುಕ್ರಿ ಎಂಬುದಾಗಿ ಗ್ರಂಥವನ್ನ ಕೊಟ್ಟಿದ್ದೆ, ನೀವು ಯಾವ ರೀತಿಯಾಗಿ ಬದುಕಿದ್ದೀರಾ, ನಿಮ್ಮ ಒಂದು ಕ್ರಿಯೆಗಳೇನು, ನಾನು ಹೇಳಿರುವಂತಹ ಮಾತುಗಳೇನು, ಇದರ ಮೇಲೆ ದೇವರು ನ್ಯಾಯವನ್ನ ತೀರಿಸ್ತಾನೆ.
ಈ ನ್ಯಾಯವನ್ನು ತೀರಿಸಿ ಯಾರ್ಯಾರು ಅಪರಾಧಿಗಳಾಗಿ ಕಾಣ್ತಾರೋ ಆ ದೇವರ ಮಾತುಗಳನ್ನ ಪಕ್ಕಕ್ಕೆ ಇಟ್ಟು ಅವರ ಆಲೋಚನೆ ಪ್ರಕಾರವಾಗಿ ಪಾಪವನ್ನ ಮಾಡಿ ಜೀವಿಸಿರ್ತಾರೋ, ಇವೆಲ್ಲ ಸೃಷ್ಟಿಯನ್ನ ಅನುಭವಿಸಿ ಸೃಷ್ಟಿಕರ್ತನಿಗೋಸ್ಕರ ಬದುಕದೆ ತಮಗೋಸ್ಕರ ಅವರು ಬದುಕಿರ್ತಾರೋ ಅಂತವ್ರಿಗೆ ಶಿಕ್ಷೆ ಕೊಡ್ತಾನೆ. ಅದು ಯಾವ ರೀತಿಗೆ ಶಿಕ್ಷೆ ಅಂದ್ರೆ, ಸಾಯದಂತ ನಮ್ಮ ಆತ್ಮಕ್ಕೆ ಅಳಿಯದಂತ ಶಿಕ್ಷೆ, ಅಂದ್ರೆ ಯಾವತ್ತಿಗೂ ಕೂಡ ಅಳಿದು ಹೋಗದಂತ ನರಕಕ್ಕೆ ಒಳಪಡಿಸ್ತಾನೆ. ಆ ಒಂದು ನರಕ ಎನ್ನುವಂಥದ್ರಲ್ಲಿ ಮುಗಿಯದಂತ ಶಿಕ್ಷೆಗೆ ಯುಗ ಯುಗಾಂತರಗಳಿಗೂ ಮನುಷ್ಯನ ಆತ್ಮ ಆ ನರಕ ಯಾತನೆಯನ್ನು ಅನುಭವಿಸ್ಬೇಕು, ಆ ಯಾತನೆಯನ್ನು ಅನುಭವಿಸ್ಬೇಕು. ಆ ಯಾತನೆಗೆ ಹೋಗ್ಬಾರ್ದು ಅಂತಲೇ ಯೇಸು ಕ್ರಿಸ್ತನ ಏನ್ ಮಾಡಿದ್ದಾನೆ, ಆತನು ಬಂದು ಬಲಿಯಾಗುವುದಕ್ಕೆ ಸಾಧ್ಯ. ಬಲಿಯಾಗಿದ್ದು ಏನಕ್ಕೋಸ್ಕರ ಆತನು ಬಂದು ಆತನು ಪಾಠಗಳನ್ನು ಅನುಭವಿಸಿ ಆತನು ಮನುಷ್ಯರಿಗೋಸ್ಕರ ಬಲಿಯಾದ ಅಂತಂದ್ರೆ ಇದಕ್ಕೋಸ್ಕರವೇ. ಪಾಪದಲ್ಲಿ ಮನುಷ್ಯನ ಸತ್ನ ನ್ಯಾಯ ತೀರ್ವಿಕೆಯಿಂದ ಆತನ ಏನ್ ಮಾಡ್ತಾನೆ, ನರಕಕ್ಕೆ ಹೋಗ್ತಾನೆ. ಒಂದ್ ವೇಳೆ ದೇವ್ರಿಗನು ಆತನು ಒಂದ್ ವೇಳೆ ಮಾಡಿರುವಂತ, ಯಾಕಂದ್ರೆ ಈ ಭೂಮಿಯಲ್ಲಿರುವಂತವ್ರು ಎಲ್ಲರೂ ಕೂಡ ಪಾಪಿಗಳೇ. ಈ ಎಲ್ಲಾ ಪಾಪಿಗಳು ಅವರ ಪಾಪ ಪರಿಹಾರಕ್ಕೋಸ್ಕರ ನೀರು ಮುಳುಗಿ ಕೋಳಿ ಕುಯ್ದು ಇವೇನೇನು ಪ್ರಯೋಜನ ಇಲ್ಲ. ಯೇಸು ಕ್ರಿಸ್ತನ ಹೆಸರನ್ನ ನಂಬಿ ದೇವರ ದಾರಿ ಮಾರ್ಗಗಳಿಂದ ನಡೆದುಕೊಂಡಾಗಲೇ ಮಾತ್ರವೇ ಅವನ ದೇವರ ಹತ್ರ ಸೇರೋದಕ್ಕೆ ಸಾಧ್ಯ. ಅಂದ್ರೆ ಮನುಷ್ಯನಿಗೆ ಇನ್ನೊಂದು ಬದುಕಿದೆ ಅಂತ, ಇನ್ನೊಂದು ಜೀವಿತ ಇದೆ ಅಂತ ಈ ಲೋಕವನ್ನ ಬಿಟ್ಟ ಮೇಲೆ ಖಂಡಿತವಾಗ್ಲೂ ಇದೆ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಈ ಲೋಕದ ಇದೇ ಒಂದು ಕೊನೆ, ಈ ಲೋಕದಲ್ಲಿ ಇರುವಂತದ್ದೇ ಏನೋ ಒಂದು ದೊಡ್ಡ ವಿಚಾರ, ಇದಿದ್ಮೆ ಇದರಲ್ಲಿ ಏನೋ ಒಂದು ಈ ಲೋಕವನ್ನು ಬಿಟ್ಟ ಮೇಲೆ ಇನ್ನೊಂದು ಬದುಕಿಲ್ಲ, ಆದ್ರಿಂದಲೇ ನಾವು ಯಾವಾಗ ಸಾಯ್ತೀವೋ ನಾವೆಲ್ಲ ಒಂದು ಸುಖಗಳನ್ನು ಅನುಭವಿಸ್ಬಿಡ್ಬೇಕು, ಎಲ್ಲ ರೀತಿಯಾದಂಥ ಕಾರ್ಯಗಳನ್ನ ಮಾಡಿ ಮುಗಿಸ್ಬಿಡ್ಬೇಕು ಎಂಬುದಾಗಿ ನಾವು ಈ ರೀತಿಯಾದಂಥ ಆಲೋಚನೆಗಳನ್ನ ಇಟ್ಕೊಂಡ್ರೆ ಅದು ತಪ್ಪು. ಯಾಕೆಂದ್ರೆ ಇನ್ನೊಂದು ಬದುಕಿದೆ. ಇವತ್ತು ನಾವು ನಮ್ಮ ಕಣ್ಣ ಮುಂದೆ ನಡೆಯುತ್ತಿರುವಂತ ಒಂದು ಈ ಸೃಷ್ಟಿಯಲ್ಲಿ ನಡೆಯುತ್ತಿರುವಂತ ಒಂದು ಕೆಲವೊಂದು ಕಾರ್ಯಗಳನ್ನ ಗಮನಿಸ್ರಿ. ಏನಿದೆ ಅಂತಂದ್ರೆ, ಇಲ್ಲಿ ಒಂದು ಕಂಬಳಿ ಹುಳ ಇರುತ್ತೆ. ಆ ಕಂಬಳಿ ಹುಳ ಒಂದು ಚಿಟ್ಟೆಯಾಗಿ ಬದಲಾಗಿ ಹೋಗುತ್ತೆ. ಚಿಟ್ಟೆ ಯಾವ ರೀತಿಯಾಗಿ ಬರುತ್ತೆ ಅಂದ್ರೆ ಈ ಕಂಬಳಿ ಹುಳದಲ್ಲೇ ಬರುತ್ತೆ. ಅಂದ್ರೆ ಯಾವ ರೀತಿಯಾಗಿ ಬದಲಾಗುತ್ತೆ? ಕಂಬಳಿ ಹುಳವು ಒಂದು ಎಲ್ಲೋ ಒಂದು ಸಂಧಿಯಲ್ಲಿ ಹೋಗಿ ಒಂದು ಗೂಡು ಕಟ್ಟಿಕೊಳ್ಳುತ್ತೆ. ಅದು ಗೂಡು ಕಟ್ಟಿಕೊಂಡು ಏನ್ ಮಾಡುತ್ತೆ ಅಂದ್ರೆ ಬಹು ದಿನದವರೆಗೆ ಆ ಗೂಡಿನಲ್ಲಿ ಇರುತ್ತೆ. ಎಷ್ಟೋ ದಿನಗಳಾದ ನಂತರ ಅದು ಒಂದು ಹೊಸ ರೂಪವನ್ನು ಪಡೆದುಕೊಳ್ಳುತ್ತೆ. ಆ ಹೊಸ ರೂಪ ಏನು ಅಂದ್ರೆ ಅದು ಚಿಟ್ಟಿಯಾಗಿ ಬದಲಾಗುವಂಥದ್ದೇ. ಈ ಒಂದು ಚಿಟ್ಟಿಯಾಗಿ ಬದಲಾಗುವಂಥದ್ದೇ ಒಂದು ಹೊಸ ಜೀವಿತ ಅದು. ಅದಕ್ಕೆ ಒಂದು ಹೊಸ ಬದುಕು ಅದು, ಒಂದು ಹೊಸ ಒಂದು ಜೀವನ ಅದು. ಯಾವ ರೀತಿಯಾಗಿ ಅಂದ್ರೆ ಅದಕ್ಕೆ ಕಾಲುಗಳು ಬರುತ್ತೆ, ರೆಕ್ಕೆಗಳು ಬರುತ್ತೆ, ಹಾರುವಂತ ರೀತಿಯಲ್ಲಿ ಅದು ಬದಲಾಗಿ ಹೋಗುತ್ತೆ. ಅಂದ್ರೆ ಕಂಬಳಿ ಹುಳವಾಗಿದ್ದು ಅಂತ ಇದ್ದಂತ ಸಮಯದಲ್ಲಿ ಯಾವ ರೀತಿಯಾಗಿರುತ್ತೆ? ನೆಲದಲ್ಲಿ ಹೋಗುತ್ತೆ.
ಚಿಕ್ಕ ಚಿಕ್ಕ ಕೂದಲುಗಳನ್ನು ಹೊಂದಿರುತ್ತೆ ಮೈತುಂಬ. ಅದು ಒಂದು ಚಿಕ್ಕ ಹೆಜ್ಜೆಗಳಲ್ಲಿ ಅದು ನಡ್ಕೊಂಡು ಹೋಗ್ತದೆ ನೆಲದಲ್ಲಿ. ಆದ್ರೆ ಅದು ಹೊಸ ಜೀವ ಬಂದ್ಮೇಲೆ, ಅದಕ್ಕಂದ್ರೆ ಹೊಸ ಒಂದು ಜೀವನ ಬಂದ್ಮೇಲೆ ಅದು ಯಾವ ರೀತಿಯಾಗಿ ಅಂದ್ರೆ ಆಕಾಶದಲ್ಲಿ ಹಾರಾಡುವಂತ ಮಟ್ಟಿಗೆ ಅದು ಬದಲಾಗಿ ಹೋಗುತ್ತೆ. ಅಂದ್ರೆ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ, ಅಂದ್ರೆ ಆ ಒಂದು ಬದುಕಿನಿಂದ ಈ ಒಂದು ಬದುಕಿಗೆ ಬದಲಾಗಿ ಹೋಯ್ತಾ? ಬದಲಾಗಿ ಹೋಗಿದೆ. ಇನ್ನೊಂದು ಜೀವಿತವನ್ನು ಅದು ಹೊಂದ್ಕೊಳ್ತಾ ಇದೆ. ಅದು ಸ್ಪಷ್ಟವಾಗಿ ಇದನ್ನು ಗಮನಿಸಬೇಕು. ಇವತ್ತು ನಾವೊಂದು ಬೀಜವನ್ನು ಬಿತ್ತುತ್ತೀವಿ ಅಂದ್ಕೊಳ್ಳಿ, ಆ ಬೀಜ ಮಣ್ಣಿನಲ್ಲಿ ಬಿದ್ದು ಕೊಳೆತು ಹೊಸ ಒಂದು ಜೀವನವನ್ನು ಪಡೆಯುತ್ತೆ. ಯಾವ ರೀತಿಗೆ ಜೀವನವನ್ನು ಪಡೆಯುತ್ತೆ? ನಾವು ಹಾಕಿದಂತ ಒಂದು ಗೋಧಿ ಅಂದ್ಕೊಳ್ಳಿ, ಒಂದು ಯಾವುದೋ ಒಂದು ಮರದ ಬೀಜ ಅಂದ್ಕೊಳ್ಳಿ, ಅದು ಮಣ್ಣಿನಲ್ಲಿ ಬಿದ್ದು ಅದು ನೀರಿನಲ್ಲಿ, ಆ ಮಣ್ಣು ನೀರುಗಳಲ್ಲಿ ತೇವ ಇರುವಂತ ಮಣ್ಣಿನಲ್ಲಿ ಕೊಳೆತು ಅದು ಮಣ್ಣಲ್ಲಿ ಮಣ್ಣಾಗಿ ಹೊಸ ಒಂದು ಜೀವಿತವನ್ನು ತಾಳ್ತು. ಅಂದ್ರೆ ಹೊಸ ಒಂದು ಮರವಾಗಿ ಬೆಳೆಯುತ್ತೆ. ಅಂದ್ರೆ ಇನ್ನೊಂದು ಬದುಕನ್ನ ತಾಳ್ತಾ ಅದು ಒಂದು ಜೀವಿತದಿಂದ ಇನ್ನೊಂದು ಜೀವಿತಕ್ಕೆ ಬದಲಾಯ್ತಾ? ಅಂದ್ರೆ ಒಂದು ಬೀಜಕ್ಕೆ ಒಂದು ಜೀವಿತ ಇನ್ನೊಂದು ಬದುಕಿದೆ, ಒಂದು ಕಂಬಳಿ ಹುಳಕ್ಕೆ ಇನ್ನೊಂದು ಬದುಕಿದೆ ಅಂತ ಹೇಳಿ ಈ ಪ್ರಕೃತಿಯಲ್ಲಿ ದೇವರು ನಮಗೆ ತೋರಿಸ್ತಾ ಇದ್ದಾನೆ. ಇಂಥ ಒಂದು ಕೆಳಮಟ್ಟದಲ್ಲಿರುವಂತ ಒಂದು ಬೀಜಕ್ಕೆ ಆಗಿರ್ಬೋದು, ಒಂದು ಹುಳಕ್ಕೆ ಆಗಿರ್ಬೋದು, ಇನ್ನೊಂದು ಬದುಕಿರುವಾಗ ಈ ಒಂದು ಸೃಷ್ಟಿಯಲ್ಲಿ ಶ್ರೇಷ್ಠನಾಗಿರುವಂತವನು, ಈ ಸೃಷ್ಟಿಯಲ್ಲಿ ಕಿರೀಟವಾಗಿರುವಂತವನು, ಈ ಸೃಷ್ಟಿಯಲ್ಲಿ ದೊಡ್ಡವನಾಗಿರುವಂತವನು, ದೇವರ ಹೋಲಿಕೆಯಲ್ಲಿರುವಂತಹ ನರಮನುಷ್ಯನಿಗೆ ಇನ್ನೊಂದು ಬದುಕಿಲ್ಲ ಅಂತೀರಾ? ಇನ್ನೊಂದು ಬದುಕಿದೆ, ಇನ್ನೊಂದು ಜೀವಿತ ಇದೆ. ಆ ಒಂದು ಜೀವಿತವೇ ಸ್ವರ್ಗ ನರಕ. ಸ್ವರ್ಗ ಆಗಿರ್ಬೋದು, ನರಕ ಆಗಿರ್ಬೋದು, ಯುಗ ಯುಗಾಂತರಗಳ ಜೀವಿತ, ಕೊನೆಯಿಲ್ಲದಂತ ಜೀವಿತ. ನಮ್ಮ ಆತ್ಮಕ್ಕೆ ಸಾವಿಲ್ಲ, ಆ ಲೋಕಗಳಿಗೂ ಕೂಡ ಕೊನೆ ಎನ್ನುವಂಥದ್ದಿಲ್ಲ. ಯುಗ ಯುಗಾಂತರಕ್ಕೂ ಇರುವಂತ ನಮ್ಮ ಆತ್ಮಕ್ಕೆ ಯುಗ ಯುಗಾಂತರಕ್ಕೂ ಕೂಡ ಇರುವಂತ ಲೋಕಗಳು ಅವೆರಡೂ. ಆದ್ರೆ ಆ ಲೋಕದಲ್ಲಿ ನರಕಕ್ಕೆ ಹೋದ ಒಂದ್ ಕಡೆ ಭಯಂಕರವಾದಂತ ಯಾತನೆಯಿಂದ ಇರ್ತೀವಿ. ಭಯಂಕರವಾದಂತ ಒಂದು ಸೆಕೆಂಡು ಕೂಡ ಯಾತನೆ ತಪ್ಪಿದೆ ಎನ್ನುವಂತ ರೀತಿಯಲ್ಲಿ ಇಲ್ಲ. ಒಂದು ವೇಳೆ ಅಸ್ವಸ್ಥತೆ ಆಗಿದೆ ಅಂತ ಕಡೆ, ಅಸ್ವಸ್ಥತೆ ಆದಂತ ಸಮಯದಲ್ಲಿ ಏನೋ ಒಂದು ಸ್ವಲ್ಪ ಕಾಲ ನೋವಿರುತ್ತೆ, ಅನಂತರ ಒಂದು ಸ್ವಲ್ಪ ಕಾಲಗಳಾದ್ಮೇಲೆ ಏನೋ ತೊಂದರೆ ಬರುತ್ತೆ. ಆದ್ರೆ ನರಕದಲ್ಲಿ ಆ ರೀತಿಯಾಗಲ್ಲ, ಒಂದು ಕ್ಷಣವೂ ಕೂಡ ಫ್ರೀಯೇ ಇಲ್ಲದಂತ ರೀತಿಯಲ್ಲಿ, ಒಂದು ಕ್ಷಣವೂ ಕೂಡ ಗ್ಯಾಪ್ ಇಲ್ಲದಂತ ರೀತಿಯಲ್ಲಿ ಹಿಂಸೆ ಎನ್ನುವಂಥದ್ದು, ಯಾತನೆ ಎನ್ನುವಂಥದ್ದಿದೆ. ಇಂಥ ಒಂದು ಯಾತನೆ ಯುಗ ಯುಗಾಂತರಕ್ಕೂ ಅನುಭವಿಸ್ತೀರಾ? ಇಲ್ಲ ನೀತಿಯಿಂದ ಆ ಯೇಸು ಕ್ರಿಸ್ತನ ಮಾತುಗಳನ್ನು ಅರ್ಥ ಮಾಡಿಕೊಂಡು ಸೃಷ್ಟಿಕರ್ತನ ಮಾತಿನಂತೆ ಜೀವಿಸಿ ಈ ಲೋಕದಲ್ಲಿ ನೀತಿವಂತರಾಗಿ ಬದುಕಿ ಆ ದೇವರ ಹತ್ರ ಸೇರಿಕೊಂಡು ಯುಗ ಯುಗಾಂತರಕ್ಕೂ ಆ ಸೃಷ್ಟಿಕರ್ತನಾದಂಥ ತಂದೆ ಹತ್ರ ಈ ಜೀವಂತವಾಗಿ ಇರ್ತೀರಾ? ನಿರ್ಣಯವು ನಿಮ್ದೇ. ಆದುದರಿಂದ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿ, ಯೇಸು ಕ್ರಿಸ್ತನು ಯಾರು ಅಂದ್ರೆ ಆ ಸೃಷ್ಟಿಕರ್ತನ ಮಗ. ಆತನು ಮನುಷ್ಯನ ಕಾಪಾಡೋದಕ್ಕೋಸ್ಕರ ಬಂದಿದ್ದಾನೆ. ಏನಕ್ಕೋಸ್ಕರ ಕಾಪಾಡಬೇಕು? ಮನುಷ್ಯನ ಆತ್ಮ ನರಕಕ್ಕೆ ಹೋಗ್ಬಾರ್ದಲ್ಲ, ಅದಕ್ಕೋಸ್ಕರ. ಯೇಸು ಕ್ರಿಸ್ತನ ನಂಬ್ಕೊಂಡ್ರೆ ಈ ಲೋಕದಲ್ಲಿ ಏನು ಬರ್ತದೆ ಎನ್ನುವಂಥದ್ದಲ್ಲ. ಯೇಸು ಕ್ರಿಸ್ತನ ನಂಬ್ಕೊಂಡ್ರೆ ನರಕ ಎನ್ನುವಂಥದ್ದನ್ನ ತಪ್ಪಿಸ್ಕೊಂಡು ಸ್ವರ್ಗ ಲೋಕವನ್ನ ಸೇರಬಹುದು. ಅದೊಂದೇ ಉದ್ದೇಶ. ಯಾಕಂದ್ರೆ ಸ್ವರ್ಗ ಎನ್ನುವಂಥದ್ದು ಸಾಮಾನ್ಯವಾಗಿ ಸಿಗುವಂತ ಕಾರ್ಯ ಅಲ್ಲ, ಏನು ನಮಗೆ ಕೇಳ್ತಿದಂಗೆ ಪಡೆಯುವಂಥದ್ದಲ್ಲ ಅದು. ಸ್ವರ್ಗ ಎಂಬುದಾಗಿ ನೋಡುವಂಥದ್ದು ಅದು ಇನ್ನೊಂದು ಲೋಕ, ದೇವರಿರುವಂತ ಮಹಾಲೋಕ. ಅಲ್ಲಿ ಯಾವ ಒಂದು ಪಾಪಿಗಳು, ಅಶುದ್ಧರು, ದುರ್ಮಾರ್ಗಿಗಳು ಹೋಗುವಂಥದ್ದಲ್ಲ. ನೀತಿವಂತರು ಮಾತ್ರವೇ ಅಲ್ಲಿಗೆ ಹೋಗ್ತಾರೆ. ದೇವರು ನೀತಿವಂತರನ್ನು ಮಾತ್ರವೇ ಆ ಸ್ವರ್ಗಲೋಕಕ್ಕೆ ಕರೆದುಕೊಳ್ತಾರೆ ಬಿಟ್ರೆ ಬೇರೆ ಯಾರನ್ನು ಕರೆದುಕೊಳ್ಳಲ್ಲ. ಇವತ್ತು ಯಾರು ದೇವರ ಮಾತಿಗೆ ಅನುಸಾರವಾಗಿ ಬದುಕ್ತಾರೋ ಅವರು ಮಾತ್ರವೇ ನೀತಿವಂತರು. ನೀತಿಯಿಂದ ಬದುಕಬೇಕು ಅಂದ್ರೆ ದೇವರ ಮಾತಿಗೆ ಅನುಸಾರವಾಗಿ ಬದುಕಬೇಕು. ದೇವರ ಮಾತಿಗೆ ಅನುಸಾರವಾಗಿ ಬದುಕಬೇಕು ಅಂದ್ರೆ ದೇವರ ಮಾತಿಗೆ ನಾವು ತಿಳಿದುಕೊಳ್ಬೇಕು. ದೇವರ ಮಾತನ್ನು ತಿಳಿದುಕೊಳ್ಬೇಕಂದ್ರೆ ಯಾರು ತಿಳಿಸಿದ್ದಾರೆ? ಯೇಸು ಕ್ರಿಸ್ತನೇ ತಿಳಿಸಿದ್ದಾನೆ. ಆತನ ಮಾತು ಏನು ಅಂತ ಹೇಳಿ ತಿಳ್ಕೊಂಡ್ರೇನೆ ಆ ಸೃಷ್ಟಿಕರ್ತನ ಅರ್ಥ ಆಗ್ತಾನೆ, ಬಿಟ್ಟಿಲ್ಲ ಅಂದ್ರೆ ಅರ್ಥವಾಗಲ್ಲ. ಆದ್ದರಿಂದ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು, ಯೇಸು ಕ್ರಿಸ್ತನ್ ಯಾರು ಅಂತಂದ್ರೆ ಆತನು ಈ ಭೂಲೋಕಗಳನ್ನು ಉಂಟು ಮಾಡಿದಂತ, ಪರಲೋಕಗಳನ್ನು ಉಂಟು ಮಾಡಿದಂತ, ಪಾತಾಳ ಲೋಕಗಳನ್ನು ಉಂಟು ಮಾಡಿದಂತ ಸೃಷ್ಟಿಕರ್ತನಾದಂಥ ತಂದೆಯಾದಂಥ ದೇವರ ಮಗನು ಆತನು. ನಮ್ಮೆಲ್ಲರಿಗೂ ಆತನ ಭೂಮಿಯಲ್ಲಿರುವಂತ ಎಲ್ಲರಿಗೂ ಆತನು ಅಣ್ಣಯ್ಯನು, ಆತನ ಹಿರಿಮಗನು, ನಾವೆಲ್ಲರೂ ಕಿರಿಮಕ್ಕಳು. ಆಗಿರುವಂತ ಸ್ಪಷ್ಟವಾಗಿ ನಾವಿದನ್ನ ಅರ್ಥ ಮಾಡಿಕೊಳ್ಬೇಕು. ಎಲ್ಲರಿಗೂ ವಂದನೆಗಳು.